ಅತ್ತೆ, ಯಾಕತ್ತೆ ರಾಹುಲ್ ಅವ್ರಿಗೆ ಫೋನ್ ಮಾಡಿ ಗಗನನ್ ಕಳಿಸು ನನ್ನ ಡ್ಯೂಟಿಗೆ ಹೋದ್ಮೇಲೆ ಅಂತೇಳಿ ಹೇಳಿದ್ರಂತೆ. ಬಾ ಗಗನ, ಇವಾಗ ಏನೋ ಮಾತಾಡ್ಬೇಕಾಯ್ತು ಅದಕ್ಕೆ ಹೇಳ್ದೆ. ಹೋದ್ನಾ ರಾಹುಲ್ ಕೆಲ್ಸಕ್ಕೆ? ಹಾಂ ಹೋದ್ರು ಹೋದ್ರು, ಎಲ್ಲ ಪಾತ್ರೆ ಎಲ್ಲ ತೊಳೆದಿಕ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಬಂದೆ ಕಣತ್ತೆ. ಯಾಕತ್ತೆ, ಯಾಕೋ ಅಮ್ಮ ಕರಿತೈತೆ, ಹೋಗ್ ಬಾ ಗಗನ, ಹೋಗಿ ನಿನ್ಗಿನ್ನೇನು ಬೇಜಾರಿಲ್ಲಿ, ಮಧ್ಯಾಹ್ನ 3:30 4 ಗಂಟೆವರೆಗೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿ ಬಾ ಅಂತ ಹೇಳಿ ಹೇಳು ಹೋದ್ರು ಕಣತ್ತೆ. ಯಾಕತ್ತೆ? ಆಯಿಲಿ ನಿಮ್ಮ ಅಪ್ಪಗೆ ಫೋನ್ ಮಾಡೋಕ್ಕೆ. ಬಸಣ್ಣಗೆ ಪಾಪ ಅವತ್ತು ಒಳಾದು ಫೋನ್ ಮಾಡಿದ್ದೆ, ಒಳಾದು ಸಖತ್ತು ಒಳದು, ನೀನು ಒಂದ್ಸತಿ ಫೋನ್ ಮಾಡಿ ನಾನು ಚೆನ್ನಾಗಿದ್ದೀನಿ ಕಣಪ್ಪ, ನೀನೇನು ನನ್ನ ಬಗ್ಗೆ ಯೋಚನೆ ಮಾಡಬೇಡ ಕಣಪ್ಪ ಅಂತೇಳಿ ಒಂದು ಮಾತು ಹೇಳ್ಬಿಡು, ಆವಾಗ ಏನು ಬೇಜಾರು ಮಾಡ್ಕೊಂಬಲ್ಲ, ಒಂಥರ ಮನಸ್ಸಿಗೆ ಅವ್ರಿಗೂ ಸಮಾಧಾನ ಆಗುತ್ತೆ ಅಂತ ನಾನು ಫೋನ್ನಾಗೆ ಮಾಡೋಣ ಅಂತ ನಾನು. ಬೇಡ ಕಣತ್ತೆ, ಸುಮ್ಮನಿರು, ಹೆಂಗೆ ಚೆನ್ನಾಗಿದ್ದೀವಿ, ತಿರ್ಗಾ ಆಮೇಲೆ ನಾನು ಫೋನ್ ಮಾಡಿರೋ ವಿಷಯ ಇವ್ರಿಗೆ ಗೊತ್ತಾಗೋದು, ಆಮೇಲೆ ಜಗಳ ಮಾಡೋದು ಸವಾಸಲ್ಲ, ಸ್ವಲ್ಪ ದಿನ ಸುಮ್ಮನಿರತ್ತೆ, ಹೆಂಗೆ ಇವಾಗ ಖುಷಿಯಾಗಿ ಹೆಂಗೆ ದಾರಿಗೆ ತಗೊಂಡಿದ್ದೀನಿ. ನೋಡಿಲಿ, ನನ್ನ ಫೋನ್ ಅವ್ನು ನೋಡೋದು ಇಲ್ಲ, ನನ್ನ ಫೋನ್ ತಗೊಂಬೋದು ಇಲ್ಲ, ಅವನು ಏನು ಮಾಡಲ್ಲ, ಅವ್ನಿಗೇನು ಗೊತ್ತಾಗಲ್ಲ, ಅವ್ನು ಕೆಲ್ಸಕ್ಕೆ ಹೋಗಿದ್ದಾನಲ್ಲ. ಇವಾಗ ನನ್ನ ಫೋನ ಮಾತಾಡ್ತೀನಿ, ಬಸಣ್ಣಯ್ಯ ಗಗನ್ ಮಾತಾಡ್ತಾನೆ, ಚೆನ್ನಾಗಿದ್ದೀನಿ ಕಣಪ್ಪ ಅಂತ ಒಂದೆರಡು ಮಾತಾಡು, ಅವ್ರಿಗೂ ಎಷ್ಟೋ ಮನಸ್ಸಿಗೆ ಸಮಾಧಾನ ಆದಂಗೆ ಆಗುತ್ತೆ ಅಷ್ಟೇ. ಈಗ ಅವನ ಮುಂದೆ ನೀನು ಹಂಗಿರೋದು ಅಷ್ಟೇ, ನೀನು ಒಳಗೆ ನಿಮ್ಮ ಅಪ್ಪನ ಮೇಲೆ ಪ್ರೀತಿ ಇದ್ದೇ ಇರುತ್ತೆ ನಿನಗೆ. ಆ ಪ್ರೀತಿ ಮಾತ್ರ ಯಾವತ್ತೂ ತಂದೆ ತಾಯಿ ಮೇಲೆ ಮಾತ್ರನ, ಗಂಡುಗಳು ಎಷ್ಟೇ ಬೈಲಿ ತಂದೆ ತಾಯಿ, ನಮ್ಮ ತಂದೆ ತಾಯಿ ಮೇಲಿರೋ ಅಂಥ ಪ್ರೀತಿ ನಮಗಿದ್ದೇ ಇರುತ್ತೆ, ಯಾವತ್ತೂ ಅದು ಕಡಿಮೆ ಆಗಲ್ಲ. ಅದಕ್ಕೋಸ್ಕರನ ಈಗ ಫೋನ್ ಮಾಡಿ ಎಷ್ಟೋ ಸ್ವಲ್ಪ ಮಾತಾಡಿದ್ರೆ ಬಸಣ್ಣಗೆ ಸ್ವಲ್ಪ ಸಮಾಧಾನ ಆಗುತ್ತೆ ಎಂಬ ಒಂದು ಕಾರಣಕ್ಕೋಸ್ಕರ ನಾನು ಹೇಳ್ತಾ ಇರೋದು ಅಷ್ಟೇನೆ. ಸರಿ ಆಯ್ತತ್ತೆ, ಆಮೇಲೆ ಗೊತ್ತಾದ್ರೆ ಇಲ್ಲ ಸವಸಪ್ಪ ಅಮ್ಮಂಗಾಗುತ್ತೆ ಅವ್ರಿಗೆ, ಹುಚ್ಚಿಡ್ದು ಉಟ್ಬಿಟ್ಟಾಗ ನೀನು ಯಾಕೆ ಮಾಡಿದ್ದೆ ಹಂಗೆ ಹಿಂಗೆ ಅಂತ ಮತ್ತೆ ಗಲಾಟೆ ತೆಗೆದ್ಬಿಟ್ರೆ ಅಂತ ಭಯ ಅಷ್ಟೇನೆ. ಇವಾಗಿನ ತಿಂಡಿ ಊಟ ಅಡುಗೆ ಎಲ್ಲ ರೆಡಿ ಮಾಡಿ ಬಾಕ್ಸಿಗೆ ಅನ್ನ ಸಾಂಬಾರು ಹಾಕಿ ತಿಂಡಿ ಮಾಡಿಕೊಟ್ಟೆ, ಚಪಾತಿ ಮತ್ತು ಪಲ್ಯ ಮಾಡಿಕೊಟ್ಟೆ, ಗೋರಿಕಾಯಿ ಪಲ್ಯ ಚಪಾತಿ ಮಾಡಿ ಕೊಟ್ಟು ಕಳಿಸ್ದೆ. ಏನು ಮಾಡೋಣ, ಹಿಂಗೆ ಏನಾದ್ರೂ ಸ್ವಲ್ಪ ಮಾಡಬೇಕಲ್ಲ ಅವ್ರಿಗೆ, ಅವ್ರಿಗೆ ಇಷ್ಟ ಅದಿಷ್ಟವಾದ ಮಾಡ್ತಾ ಇರ್ತೀನಿ ತಿಂಡಿ ಅಡುಗೆ ಎಲ್ಲನ. ಹೆಂಗೋ ತಲೆ ನೀವು ಕೇಳಿ ಹೆಂಗೋ ಅತ್ಲಾಗೆ ಒಂದು ದಾರಿಗೆ ತಗೊಂಡಿದ್ದೀನಿ. ಸರಿ ಆಯ್ತು ಮಾಡತ್ತೆ ಫೋನು. ಕೆಲ್ಸಕ್ಕೆ ಹೋಗ್ಯದಾನಲ್ಲ ಅವ್ನಿಗೇನು ಗೊತ್ತಾಗಲ್ಲ ಹೇಳಿ, ನನ್ನ ಫೋನ್ನ ಮಾಡಿ ಮಾತಾಡ್ಸಿದ್ರೆ ಅವನಿಗೆ ನಾವೆಲ್ಲ ಗೊತ್ತಾಗಲ್ಲ. ಸುಮ್ಮನೆ ಒಂದ್ಸತಿ ಮಾತಾಡಿದರೆ ಎಷ್ಟೋ ಸಮಾಧಾನ ಆಗುತ್ತೆ ಪಾಪ ಅವ್ರಿಗೆ. ನೋಡಪ್ಪ ಓದ್ಲು ಏನು ಮಾಡ್ಕೊಂಡ್ರೋ ಏನೋ ಎತ್ತ ಅಮ್ಮಂಗಾಗುತ್ತೆ. ಈಗ ನಾವು ಹೇಳಿದ್ರೆ ಅಯ್ಯೋ ಸುಮ್ಮನೆ ಸಮಾಧಾನ ಮಾಡೋಕ್ಕೆ ಅವ್ರ ಮಗನ ಮುಚ್ಚಾಕೆಮ್ಮ ಕೇಳ್ತಾರೆ ಅಮ್ಮಂಗಾಗುತ್ತೆ. ಅದಕ್ಕಾಗಿ ಮಾತಾಡು. ಹಲೋ ಒಂದು ಹಲೋ ಹಲೋ ಅಪ್ಪ ಅಪ್ಪ.
ಹ್ಞೂ ಹೇಳಮ್ಮ ಮಗಳೇ ಗಗನ, ಚೆನ್ನಾಗಿದೆಯನಮ್ಮ? ನನಗಂತೂ ನಿಂದೆ ಚಿಂತೆ ಆಗಿತ್ತು ಕಣಮ್ಮ. ಹಾಂ, ಫೋನ್ ಮಾಡಿದರೆ ಫೋನೂ ಹೋಗ್ತಿರ್ಲಿಲ್ಲ. ನಾನು ಫೋನ್ ಮಾಡೋಣ ಅನ್ಕೊಂತಿದ್ದೆ, ತಿರ್ಗಾ ಆಮೇಲೆಲ್ಲ ಸವಾಸ ಮಾಡಂಗಿಲ್ಲ ಅಂತ ಹೇಳವನಂತೆ, ಅದಕ್ಕೆ ಸುಮ್ಮನೆ ಆಗ್ತಿದ್ದೆ ಕಣಮ್ಮ. ಹೆಂಗ ಬೇಡತ್ತ ಚೆನ್ನಾಗೈತಲ್ಲ ಅಮ್ಮಣ್ಣಿ ಅಂತೇಳಿ ಸುಮ್ಮನೆ ಆಗ್ತಿದ್ದೆ. ಚೆನ್ನಾಗಿದೆಯನಮ್ಮ ಅಮ್ಮಣಿ?
ಅಪ್ಪ ಚೆನ್ನಾಗಿದ್ದೀನಪ್ಪ, ನೀನೇನು ನನ್ನ ಬಗ್ಗೆ ಏನು ಯೋಚನೆ ಮಾಡಬೇಡ, ಆರಾಮಾಗಿ ಊಟ ಮಾಡ್ಕೊಂಡು ಈಗ ಗುಂಡನು ಮತ್ತು ಅದೃಷ್ಟನು ಇಬ್ರು ಚೆನ್ನಾಗಿ ನೋಡ್ಕೊಂಡು, ನೀನು ಅವ್ರ ಜೊತೆ ಚೆನ್ನಾಗಿ ಇಟ್ಕೊಂಡು ಹೊಟ್ಟೆ ತುಂಬ ಊಟ ಮಾಡ್ಕೊಂಡು ಕೆಲಸ ಮಾಡ್ಕೊಂಡು ಕೈಲಾದಷ್ಟು ಕೆಲಸ ಮಾಡ್ಕೊಂಡು ಆರಾಮಾಗಿರು. ಏನು ನನ್ನ ಬಗ್ಗೆ ನೀನೇನು ಚಿಂತೆ ಮಾಡಬೇಡ ಕಣಪ್ಪ, ನಾನು ಆರಾಮಾಗಿದ್ದೀನಿ. ಇವಾಗ ಏನು ಮಾಡೋದು ಅಂತೇಳಿ ಅವ್ರ ದಾರಿಗೆ ನಾನು ಹೋಗಿ ಚೆನ್ನಾಗಿದ್ದೀನಿ. ಇಲ್ಲೋಡು, ಇಬ್ಬರು ಅಲ್ಲೇ ಶಾಪಿಂಗ್ ಹೋಗಿ ಬಂದ್ವಿ ನಿನ್ನೆ ಸಹ. ಸೀರೆ ತಗೊಂಬಂದು ಸೀರೆ ಡ್ರೆಸ್ ಎಲ್ಲ ಕೊಡ್ಸವ್ರೆ, ಅಷ್ಟು ಖುಷಿಯಾಗಿದ್ದೀವಿ. ಇವತ್ತು ಫಿಲಮ್ಗೆ ಹೋಗೋಣ ಅಂತ ಹೇಳೋಗವ್ರೆ. ಫಿಲಮ್ಗೆ ಹೋಗೋಣ, ಫಿಲಮ್ಗೆ ಹೋಗಿ ನೋಡ್ಕೊಂಬರೋಣ ಅಂತೇಳಿ ಫಿಲಮ್ಗೆ ಹೋಗೋಣ ಅಂತ ಹೇಳೋಗ್ಯವ್ರೆ. ಅದಕ್ಕಾಗಿ ನೀನೇ ನನ್ನ ಬಗ್ಗೆ ಚಿಂತೆ ಮಾಡಬೇಡ, ನಾವು ಚೆನ್ನಾಗಿದ್ದೀವಿ, ನೀನು ಖುಷಿಯಾಗಿ ಚೆನ್ನಾಗಿರು, ಯೋಚನೆ ಮಾಡಬೇಡ, ಚೆನ್ನಾಗಿದ್ದೀವಿ ನಾವು ಗಂಡ ಹೆಂಡ್ತಿ. ಸ್ವಲ್ಪ ದಿನ ತವ್ರ ಮನೆಗೆ ಹೋಗ್ಬೇಡ ಅಂತ ಸಿಟ್ಟು ಕಮ್ಮಿ ಆಗೋವರೆಗೂ ಹೋಗ್ಬೇಡ, ಹೋಗಂಗಿಲ್ಲ ಹಂಗೆ ಹಿಂಗೆ ಅಂತ. ಸರಿ ಆಯಿತು ಹೋಗಲ್ಲ ಅಂತ ಒಪ್ಕೊಂಡಿದ್ದೀನಿ.
ಅಯ್ಯೋ, ನೀನು ಬರಲಿಲ್ಲ ಅಂದ್ರೆ ನನಗೆ ಸಮಾಧಾನನೇ ಇರಲ್ಲ ಕಣಮ್ಮ. ತವ್ರ ಮನೆಗೆ ಬರಲಿಲ್ಲ ಅಂದರೆ ನೀನು ನೋಡಂಗಿಲ್ಲ ಏನಿಲ್ಲ. ಈ ಹಂಗಮ್ಮ ಮಾಡೋಣ, ನೋಡಂಗಾಗೈತೆ ಕಣಮ್ಮ ಗಗನಮ್ಮ. ಅಲ್ಲಿ ನೀನು ಅದೇ ಓದ್ಬಿಟ್ಟಲ್ಲ, ನನಗಂತೂ ಮನಸ್ನಾಗೆ ನೀನೇ ಬಂದಂಗಾಗುತ್ತೆ. ರಾತ್ರಿ ಕನಸ್ನಾಗೆ ನೀನೇ ಬಂದಿದ್ದೆ ಕಣಮ್ಮ. ಏನು ಮಾಡೋಣ ಹಂಗಾಗೈತಿ.
ಬಸಣ್ಣಯ್ಯ, ಏನು ಅವಳೇನು ಬಂದು ಇನ್ನು ಎಷ್ಟು ದಿವಸ ಆಗೈತೆ, ಸುಮ್ಮನಿರು ಒಂದು ಸ್ವಲ್ಪ ದಿನ ಸುಧಾರಿಸು. ಹಿಂಗೆಲ್ಲ ಇದ್ಮೇಲೆ ಸ್ವಲ್ಪ ದಿನ ಸುಧಾರಿಸಿದ್ರೆ ಏನಾಗಲ್ಲ, ನಿನ್ನ ಮಗಳ ಜೀವನ ಚೆನ್ನಾಗಿರುತ್ತೆ. ನೀನು ಹೆಂಗೆ ಯೋಚನೆ ಮಾಡ್ತೀಯ ನೋಡು, ಸ್ವಲ್ಪ ದಿನ ಸುಮ್ಮನಿರ್ಬೇಕಪ್ಪ. ಅವಳೆಲ್ಲ ಚೆನ್ನಾಗಿದ್ದಾಳೆ, ಆಗ ಬರೋಕ್ಕಾಗಲ್ಲ ನೋಡೋಕ್ಕಾಗಲ್ಲ ಅಂತಂದರೆ ಆಗಲ್ಲ. ಈಗ ನೀನು ಹಂಗೆ ನೋಡ್ಬೇಕು ಅನ್ಸಿದ್ರೆ ದೀಪು ಮನೆಗೆ ಬಾ ಒಂದಿನ ಬಂದು, ಅವನು ಇಷ್ಟೊತ್ನಾಗ ಇರಲ್ಲ, ಇಷ್ಟೊತ್ನಾಗ ಈಗ ನಮ್ಮ ಮನೆಗೆ ಬಾ ಬರೋದಾದ್ರೆ. ಇಲ್ಲಿ ಅಮ್ಮ ಬಂತಕ್ಕೆ ಬಂದರೆ ಅವಳು ಬರ್ತಾಳೆ, ನೋಡ್ಕೊಂಡು ಹೋಗಿ ಮತ್ತೆ ಮಧ್ಯಾಹ್ನ ಹೊತ್ನಾಗ ಬಾ. ಇನ್ನೇನು ಅವನು ಕೆಲ್ಸಕ್ಕೆ ಹೋಗ್ತಾನೆ, ಎದ್ದಾಗ 10 ಗಂಟೆ ಕೆಲ್ಸಕ್ಕೆ ಹೋದನ್ ಬೈನಾಗ 6 ಗಂಟೆ 6:30ಗೆ ಬರೋದವನು. ಮಧ್ಯಾಹ್ನ ಹೊತ್ನಾಗ ಬಾ, ಬಂದ್ರೆ ಬೇಕಾದ್ರೆ ನೋಡ್ಕೊಂಡು ಹೋಗಿ ಮತ್ತೆ. ಅವಳಂತೂ ಬರೋಕ್ಕಾಗಲ್ಲ ಇವಾಗ, ಅವಳು ನನ್ನ ಫೋನ್ನಾಗೇನೆ ಮಾತಾಡೋ ಅಂದಕ್ಕೆ ಬೇಡ ಕಣತ್ತೆ, ಆ ಯಪ್ಪು ಗೊತ್ತಾದ್ರೆ ಗಲಾಟೆ. ಈಗ ಅವನಿಗೆ ಒಂದಿಟ್ಟು ತಿಕ್ಲಿಡ್ ತಿಕ್ಲು ಬಿಟ್ಟಂಗೆ ಚೆನ್ನಾಗಿದ್ದಾನೆ ಇವಾಗ, ಹೆಂಗೆ ಚೆನ್ನಾಗಿರಲಿ ಸ್ವಲ್ಪ ದಿನ. ಅವನಾಗಿ ಅವನು ಹೇಳ್ಬೇಕು, ತವ್ರ ಮನೆಗೆ ಹೋಗಮ್ಮ ನೀನು, ನಿಮ್ಮಪ್ಪ ನಿಮ್ಮಮ್ಮನ ಕರಿಯಮ್ಮ ಅಂತೇಳಿ ಅವನ ಬಾಯಿಂದಲೇ ಬರಬೇಕು. ಹಂಗೆ ಮಾಡ್ತಾಳೆ ಅವಳು, ಸುಮ್ಮನೆ ಅವಳು ಬುದ್ಧಿವಂತಿಕೆ ಚೆನ್ನಾಗೈತೆ ಅವಳು. ಹಂಗೆ ಅವಳು ಹಂಗೆ ಹೇಳೋಂಗೆ ಮಾಡೇ ಮಾಡ್ತಾಳೆ. ನಾನೆಲ್ಲನ ಅಪ್ಪ ಅವರಾಗೆ ಅವರು ತವ್ರ ಮನೆಗೆ ಹೋಗ್ಬೇಕು, ಹೋಗಮ್ಮ ಗಗನ ಅಂತೇಳಿ ಅವ್ರ ಬಾಯಿಂದಲೇ ಬರಬೇಕು. ಸ್ವಲ್ಪ ದಿನ ಸುಧಾರ್ಸಪ್ಪ, ಏನು ವರ್ಷ 2 ವರ್ಷ ಆದ್ರೂ ಹೆಣ್ಮಕ್ಳು ತವ್ರ ಮನೆಗೆ ಒಬ್ಬೊಬ್ರು ಹೋಗಲ್ಲ. ಎಲ್ಲೆಲ್ಲೋ ದೂರ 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 ಇರೋರು ವರ್ಷ 2 ವರ್ಷ ಆದರೂ ತವ್ರ ಮನೆಗೆ ಹೋಗಲ್ಲ ಕಣಪ್ಪ. ನೀನೇನು ಇನ್ನೂ ಎಷ್ಟು ದಿವಸ ಆಗೈತೆ, ನಾನು ಚೆನ್ನಾಗಿದ್ದೀನಿ, ಏನು ಯೋಚನೆ ಮಾಡಬೇಡ, ಆರಾಮಾಗೆ ಸುಮ್ಮನೆ ಉಂಡ್ಕೊಂಡು ಚೆನ್ನಾಗಿರೋದು ನೋಡು ಅಷ್ಟೇನೆ. ಆ ಚಿಕ್ಕಮ್ಮನ್ಗೂ ಹೇಳು, ಗುಂಡಂಗೂ ಹೇಳು, ಅದೃಷ್ಟನ್ಗೂ ಹೇಳು, ಎಲ್ಲರನ್ನೂ ಕೇಳಿದೆ ಅಂತ ಹೇಳು. ಏನ್ ಎಲ್ಲರಿಗೂ ಚೆನ್ನಾಗಿದ್ದಾಳೆ ಗಗನ, ಏನೋ ಅವಳ ಬಗ್ಗೆ ಚಿಂತೆ ಮಾಡೋದು ಬೇಡ ಅಂತೇಳಿ ಹೇಳು. ಋತು ಅಕ್ಕ ಹೇಳಿಲ್ವೇನು? ಹಾಂ, ಋತು ಅಕ್ಕನಿಗೆ ಹೇಳಿದ್ದೆ ಹೇಳು, ಅಪ್ಪಗೆ ಹೋಗಿ ಹೇಳು, ಫೋನ್ ಮಾಡಬೇಡ ಅಂತ ಹೇಳಿ ಎಲ್ಲ ಹೇಳಿಲ್ವೇ?
ಹೇಳ್ತಮ್ಮ, ಬಂದೆಲ್ಲ ಹೇಳ್ತು. ಫೋನ್ ಮಾಡಬೇಡ, ಫೋನ್ ಮಾಡಂಗಿಲ್ವಂತೆ ಒಂದೆರಡು ದಿನ, ಹಂಗೆ ಹಿಂಗೆ ಒಂದೆರಡು ದಿನ ಸುಧಾರಿಸ್ರಿ ಅಂತ ಎಲ್ಲ ಹೇಳ್ತು. ನಾನು ಏನಮ್ಮ ಅಂತ ಸುಮ್ಕಾದೆ. ಹೆಂಗ ಸೆನಕೈತಿಯಲ್ಲ ಬಿಡ, ಮತ್ತೆ ಹೆಂಗೆ ಸೆನಕ್ಕಿದ್ರೆ ಸಾಕತ್ತ, ಏನು ಮಾಡೋಕ್ಕಾಗುತ್ತೆ. ಈ ಪಾರ್ಟಿ ಕಂಡೀಷನ್ ಹಾಕರ್ನ ಯಾರನ್ನೂ ನೋಡಲಿಲ್ಲ ಅಮ್ಮ ನಾನು.
ನಮ್ಮ ಕಡೆಯಿಂದನೂ ತಪ್ಪಾಗೈತಪ್ಪ, ನಮ್ಮ ಕಡೆಯಿಂದನೂ ತಪ್ಪಾಯ್ತು, ಅವ್ರ ಕಡೆಯಿಂದಲೂ ತಪ್ಪಾಯ್ತೆ ಅಂದಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಒಂದೆರಡು ದಿನ ಸುಧಾರಿಸ್ಬೇಕು. ಒಂದೆರಡು ದಿನ ಸುಧಾರಿಸ್ಕೊಂಡು ನಾವೇ ಹೋಗ್ಬೇಕಲ್ಲ. ಅದಕ್ಕೆ ನಾನಿವಾಗ ಒಳ್ಳೆ ಮಾತನ್ನ ದಾರಿಗೆ ತಕ್ಕೊಂಡು ಬುದ್ಧಿವಂತಿಕೆಯಿಂದನ ನಾನು ರ್ಯಾಶ್ ಆಗಕ್ಕೆ ಹೋಗಲ್ಲ. ಆಯಪ್ಪ ಒಂದು ಸ್ವಲ್ಪ ಸಿಟ್ಟಾದ್ರೂ ನಾನು ಹಂಗೆ ನಗ್ನಗ್ತಾ ನಗ್ನಗ್ತಾ ಹ್ಯಾಂಡ್ಲ್ ಮಾಡ್ತಾ ಇದ್ದೀನಿ. ಗಂಡ ಹೆಂಡತಿ ಚೆನ್ನಾಗಿರ್ಬೇಕಂದ್ರೆ ಹಿಂಗೆ ಪಾಲಿಸ್ಕೊಂಡು ಹೋಗ್ಬೇಕು ಅಂತ. ಚೆನ್ನಾಗಿದ್ದೀನಿ ಬಿಡಪ್ಪ, ನೀನೇನು ಯೋಚನೆ ಮಾಡಬೇಡ, ಚೆನ್ನಾಗಿರು.
ಸರಿ ಅಮ್ಮ, ಆಯ್ತು ಹೇಳು. ಊಟ ಮಾಡ್ದೇನಮ್ಮ?
ಆಯಿತು, ತಿಂಡಿ ಅಡುಗೆ ಎಲ್ಲ ಅಯ್ಯಪ್ಪ ಹೋಗೋಷ್ಟೊತ್ತಿಗೆ ಮಾಡ್ತೀನಿ. ಅತ್ತೆ ನಮ್ಮ ಅಮ್ಮ ಇಲ್ಲೇ ಇದ್ದಾರೆ, ನಾವಿಬ್ರು ಅಲ್ಲೇ ಇದ್ದೀವಿ, ಚೆನ್ನಾಗಿದ್ದೀವಿ, ಏನು ಯೋಚನೆ ಮಾಡಬೇಡ. ನೀನು ಊಟ ಮಾಡಿದೆ?
ಹ್ಞೂ, ಮಾಡಿದೆ ಕಣಮ್ಮ, ಮಾಡಿದೆ. ಇನ್ನೇನಮ್ಮ, ಇಡನೆ ಅಮ್ಮಣಿ, ಚೆನ್ನಾಗಿರು, ಚೆನ್ನಾಗಿರಮ್ಮ.
ಸರಿಯಪ್ಪ, ಆಯ್ತು ಹೇಳಿ, ಚೆನ್ನಾಗಿದ್ದೀನಿ, ಚೆನ್ನಾಗಿರು. ಸರಿ ಆಯ್ತು, ಇಡು ಇಡು, ಚೆನ್ನಾಗಿದ್ದೀನಿ ಕಣಪ್ಪ, ಏನು ಯೋಚನೆ ಮಾಡಬೇಡ, ಇಡು. ಅಯ್ಯೋ ಪಾಪ ಅಣ್ಣಗಂತೂ ನಿನ್ನ ಬಗ್ಗೆನೇ ಚಿಂತೆ ಕಣಮ್ಮ. ಏ ಹೋಗತ್ತೆ ವರ್ಷ ನನಗೆ ಭಯವಾಗ್ಬಿಡ್ತು, ಯಾರಪ್ಪ ಹಿಂಗೆ ಬಂದರು ಅಂತ.
ಹ್ಞೂ, ಏನಮ್ಮ ಗಗನಮ್ಮ, ಚೆನ್ನಾಗಿದೆಯಾ?
ಹ್ಞೂ ಮಮ್ಮ, ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ?
ಹ್ಞೂ, ಚೆನ್ನಾಗಿದ್ದೀವಮ್ಮ. ಈಗ ಚೆನ್ನಾಗಿ ಇಟ್ಕೊಂಡು ಹೋಗ್ರಿ ಸುಮ್ಮನೆ. ಯಾಕೆ ಇಲ್ಲದೆಲ್ಲನ ಯಾತೋ ಸಮಸ್ಯೆ ಮಾಡ್ಕೊಂಬಕ್ಕೆ ಹೋಗ್ಬೇಡ್ರಿ. ಯಾರಾನ ತಿಗಳಮ್ಮ ಕೆಟ್ರು ಸಾಕು ನೋಡ್ತೀವಿ ಅಂತಾರೆ, ಚೆನ್ನಾಗಿದ್ರೆ ನೋಡಿ ಸಹಿಸ್ಕೊಂಬಲ್ಲ. ಹಾಂ, ನಾವೇನಾನ ಒಂದು ಸಾಧನೆ ಮಾಡ್ತಾ ಇದೀವಿ ಅಂದ್ರೇ ಜನ ನಮ್ಮ ಮೇಲೆ ತಿರುಗಿ ಬೀಳೋದಾಗಲಿ, ನಮ್ಮ ಬಗ್ಗೆ ಮಾತಾಡೋದಾಗಲಿ, ನಾವು ಏನಾದರೂ ಒಂದು ಒಟ್ಟಿನಲ್ಲಿ ಅದನ್ನು ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು. ಯಾವುದೇ ಆಗಲಿ, ಈಗ ಜನ ನಮ್ಮ ಬಗ್ಗೆ ಏನಾದರೂ ಒಂದು ವಿಷಯದ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇದ್ದಾರೆ ಅಂತಂದರೆ, ಅದು ನಾವು ಏನಾದರೂ ಒಂದು ಒಳ್ಳೇದು ಮಾಡ್ತಾ ಇದ್ದೀವಿ, ನಾವೇನಾದರೂ ಒಂದು ಸಾಧನೆ ಅನ್ನೋದು ಮಾಡ್ತಾ ಇರೋದಕ್ಕೆ ನಮ್ಮ ಬಗ್ಗೆ ಮಾತಾಡ್ತಾ ಇರೋದು. ನಾವೇನು ಮಾಡಲಿಲ್ಲ ಅಂದ್ರೆ ಝೀರೋ. ಅವಾಗ ಯಾರು ಏನು ಮಾತಾಡೋಕೆ ಹೋಗಲ್ಲ, ಸುಮ್ಮನೆ ಇರ್ತಾರೆ. ಅವ್ರ ಬಗ್ಗೆ ತಲೆನೂ ಕೆಡಿಸ್ಕೊಂಬಕ್ಕೆ ಹೋಗಲ್ಲ. ನಮ್ಮ ಬಗ್ಗೆ ಏನಕ್ಕೆ ಮಾತಾಡ್ತಿರ್ತಾರೆ, ನನ್ನ ನನ್ನ ವಿಷಯ ಏನಕ್ಕೆ ಮಾತಾಡ್ತಾ ಇದ್ದಾರೆ ಅಂತ ನಾವು ಅನ್ಕೋಬೇಕಂದ್ರೆ, ನಮ್ಮ ಬಗ್ಗೆ ಏನಾದರೂ ಒಂದು ಮಾತಾಡ್ತಾ ಇದ್ದಾರೆ ಅಂದರೆ ನಾವು ಏನಾದರೂ ಒಂದು ಸಾಧನೆ ಮಾಡಿದ್ದೀವಿ, ನಾವು ಏನೋ ಒಂದು ಸಾಧಿಸ್ತಾ ಇದ್ದೀವಿ, ನಾವು ಒಂದು ಏನೋ ಒಂದು ನಾಲ್ವರು ಮಾತಾಡೋ ಥರ ಇದ್ದೀವಿ ನಾವು ಅಂತ ಅನ್ಕೋಬೇಕು ಅಷ್ಟೇ. ಅದು ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು. ನೆಗೆಟಿವ್ ಆಗಿ ಜನ ಮಾತಾಡಿದ್ರೆ ಅದನ್ನು ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡ್ಬೇಕು, ನಮ್ಮ ಬಗ್ಗೆ ಅವ್ರು ಏನಕ್ಕೆ ಮಾತಾಡ್ತಾ ಇದ್ದಾರೆ ಅಂತ.
ಅದಕ್ಕೆ ಕಣ್ಮಮ್ಮ ಚೆನ್ನಾಗಿ ಇಟ್ಕೊಂಡು ಹೋಗೋಣ, ರಾಹುಲ್ ಅವ್ರ ಹತ್ರ ಜಗಳ ಮಾಡ್ಕೊಂಬದ್ ಬೇಡ ಅಂತ ಅಪ್ಪಗೆ ಫೋನ್ ಮಾಡಿರಲಿಲ್ಲ, ಫೋನ್ ಮಾಡಿ ಹೇಳ್ದೆ, ಎಲ್ಲ ಚೆನ್ನಾಗಿದ್ದೀನಿ ಕಣಪ್ಪ, ಚೆನ್ನಾಗಿರ್ರಿ ಅಂತ. ಅವರು ತವ್ರ ಮನೆಗೆ ಹೋಗಬೇಡ, ಮಾತಾಡ್ಸಂಗಿಲ್ಲ, ನಾನು ಬರಲ್ಲ, ನೀನು ಹೋಗಬೇಡ ಅಂತೇಳಿ ಹೇಳಿದರು. ಅದಕ್ಕೆ ಅವಾಗಿಂದನೂ ನಾನು ಫೋನ್ ಮಾಡಿರಲಿಲ್ಲ ಅಪ್ಪಗೆ. ಅದಕ್ಕೆ ಇವತ್ತು ಫೋನ್ ಮಾಡಿ ಅತ್ತೆನೇ ಮಾಡಿಕೊಡ್ತು, ಮಾತಾಡಿದೆ. ಅವ್ರ ಮನ್ಸಿಗೂ ಸಮಾಧಾನ ಆಗ್ಬೇಕಲ್ಲಣ್ಣ, ಅದಕ್ಕಾಗಿ ನಾನು ಸ್ವಲ್ಪ ಸಮಾಧಾನ ಆಗಲಿ ಅಂತ.
ಹ್ಞೂ ಹೇಳಮ್ಮ, ಮಾತಾಡ್ಬೇಕು. ಅವ್ರಿಗೂ ಪಾಪ ಎದ್ಯಾರ ಇರುತ್ತೆ, ಏನು ಮಾಡ್ಕೊಂಡ್ರೋ ಏನೋ ಎತ್ತ, ನನ್ನ ಮಗಳು ಮಾತಾಡಲಿಲ್ಲ ಹೆಂಗೋ ಏನೋ ಅಮ್ಮಂಗೆ ಆಗುತ್ತೆ, ಅದಕ್ಕಾಗಿ ಅತ್ತ.
ಏನಪ್ಪ ಹೊಸಪ್ಪ, ಇವತ್ತು ಆರಾಮಾಗಿದೆಯಾ? ಯಾಕೆ ರಜೆ ಮಾಡಿದ್ಯೇನಪ್ಪ?
ಹ್ಞೂ, ರಾಜ ಮಾಡಿದ್ವತ್ತ. ಏ ಬಿಡತ್ತ, ಯಾವಾಗಲೂ ಇದ್ದಿದ್ದೆ. ಇವತ್ತೊಂದು ದಿನ ಅಂತೇಳಿ ಯಾಕನ ಈ ಥಂಡಿಗೆ ಹತ್ಕೊನು ನೆಗಡಿ ಕೆಮ್ಮು ಒಂಥರ ತಲೆಯೆಲ್ಲ ಭಾರ ಆಗಿ ಮೈಕೈ ಎಲ್ಲ ನೋವದು. ಅದಕ್ಕೆ ಏ ಬಿಡತ್ತತ್ತ ಅಂತೇಳಿ ರಜೆ ಮಾಡಿದೆ. ಏನು ಯಾವಾಗಲೂ ಕೆಲಸ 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 ಮನುಷ್ಯನಿಗೆ ಯಾವಾಗಲೂ ಇದ್ದಿದ್ದೇನೆ. ದಿನದ 24 ಗಂಟೆನೂ ಮನುಷ್ಯನಿಗೆ ಕೆಲಸ ಇರುತ್ತೆ. ಮನುಷ್ಯನ ಆಸೆಗೆ ವರ್ಷವಿಡೀ ಏಸು ವರ್ಷ ಆದರೂ ಈ ಜೀವ ಇರೋವರೆಗೂ ಮನುಷ್ಯನ ಆಸೆಗೆ ಮಿತಿ ಇಲ್ಲ.
ಹಂಗೆ ಅದಕ್ಕೆ ನಾನು ಏ ಬಿಡು, ಏನು ಆಗೋದಾಯ್ತು ಹೋಗೋದಾಯ್ತು ಅಂತೇಳಿ ಅತ್ಲ ರಜಾ ಮಾಡಿಬಿಟ್ರತ್ತಾಗೆ. ವ್ಯಾಪಾರ ಏನಾಗುತ್ತೆ ಈಗ ಹೋಗಿ ತೆಗೆದ್ರು ನಾನೇ ಬೇಜಾರು ಮಾಡ್ಕೊಂಡು ಒಂದಿನ ಇರಲಿ ಬಿಡು ಅಂತೇಳಿ ಸುಮ್ಮನಾಗ್ಬಿಟ್ಟಿದ್ದೀನಿ. ಏನು ಮಾಡೋದು, ಅಷ್ಟೊಂದು ರೋಷನೂ ಇರಲ್ಲ ಅಂತೇಳಿ ಅದಕ್ಕೆ ಇವತ್ತು ಭಾನುವಾರ ಅಲ್ಲ, ಅದಕ್ಕೆ ರಜೆ ಮಾಡಿದ್ದೀನಿ ಕಣ್ ಚಿಕ್ಕಮ್ಮ.
ನಮ್ಮಪ್ಪಯ್ಯ ಪಾಪ ನನ್ನ ಬಗ್ಗೆನೇ ಯೋಚನೆ ಮಾಡ್ತಾ ಕೂತ್ಕೊಂಡು ಒಳಾದಂತೆ. ಅದಕ್ಕೆ ನಮ್ಮ ಅತ್ತೆನೇ ಕರೆದು ಇವತ್ತು ಮಾಡಿಕೊಡ್ತು. ನನಗೂ ಏನೋ ಒಂಥರ ಸಮಾಧಾನ ಆಯಿತು, ನಮ್ಮ ಅಪ್ಪಯ್ಯಗೂ ಏನೋ ಒಂಥರ ಸಮಾಧಾನ ಆಯಿತು ನಾನು ಮಾತಾಡಿದ್ದಕ್ಕೆ. ನನಗೂ ನಮ್ಮ ಅಪ್ಪನ ವಯಸ್ಸು ಕೇಳಿಸ್ಕೊಂಡು ಒಂದು ಸ್ವಲ್ಪ ನನಗೂ ಏನೋ ಒಂಥರ ಸಮಾಧಾನ ಆದಂಗೆ ಆಯಿತು. ನೋಡ್ತಾ ಇರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ thank you, tata, bye bye, see you.